ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ gruhalakshmiyojana 19 ಹಾಗೆ 20ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಇದೇ ತಿಂಗಳಲ್ಲಿ ನಿಮಗೆ 4000 ಸಿಗ್ತಾ ಇರುವಂಥದ್ದು ಈ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. 19 ಹಾಗೆ 20ನೇ ಕಂತಿನ ಹಣ ಇದೇ ತಿಂಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಯಾವಾಗ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದಿಷ್ಟೇ ಎಲ್ಲ ಒಂದಿಷ್ಟು ಜನ ತುಂಬಾ ಕಮೆಂಟ್ ಮಾಡ್ತಾ ಇದ್ದಾರೆ, ನಮಗೆ 18ನೇ ಕಂತಿನ ಹಣ ಬಂದಿಲ್ಲ, ಹಾಗೆ 17ನೇ ಕಂತಿನ ಹಣ ಕೂಡ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಸರ್ಕಾರದಿಂದನೇ ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿದೆ, ಯಾಕೆ ಹಣ ನಿಮ್ಗೆ ಇನ್ನೂ ಕೂಡ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಿಮಗೆ ಮಾಹಿತಿ ಕ್ಲಿಯರಾಗಿ ಅರ್ಥ ಆಗಲ್ಲ. ಸೊ ಹಾಗಾಗಿ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ಫುಲ್ ವಾಚ್ ಮಾಡಿದರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಆ್ಯಂಡ್ ಇದಿಷ್ಟೇ ಅಲ್ಲ, ಸತತವಾಗಿ ಏರಿಕೆ ಆಗ್ತಾ ಇರುವಂಥ ಚಿನ್ನದ ರೇಟ್ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ನೋಡಿರ್ಬೋದು ನ್ಯೂಸ್ಗಳಲ್ಲಿ, TV ಮಾಧ್ಯಮಗಳಲ್ಲಿ ಇವಾಗ ಏನು ಏರಿಕೆ ಆಗಿದೆಲ್ಲ ಚಿನ್ನದ ರೇಟು 55,000ಕ್ಕೆ ಬರುತ್ತೆ, 55,000 ಇಳಿಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರಲ್ವಾ. ನಿಜವಾಗ್ಲೂ 55,000ಕ್ಕೆ ಇಳಿಕೆ ಆಗುತ್ತಾ? ಹಾಗಾದರೆ ಚಿನ್ನ ಇವಾಗ ಖರೀದಿ ಮಾಡೋದೇ ಬೇಡವಾ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ 19 ಹಾಗೆ 20ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ತಿಳಿಸ್ಕೊಡ್ತಾ ಇದ್ದೀನಿ. 19ನೇ ಕಂತಿನ ಹಣನ ಇದೇ ವಾರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ರು. ಹಣ ಆಲ್ರೆಡಿ ಬಿಡುಗಡೆ ಆಗಿದೆ ಅಂದರೆ, ಹಣ ಬಿಡುಗಡೆ ಆಗಿದೆ ಅಂದರೆ ಫಲಾನುಭವಿಗಳ ಅಕೌಂಟಿಗೆ ಬರೋದಕ್ಕೆ ಬಿಡುಗಡೆ ಆಗಿಲ್ಲ. ಹಣಕಾಸು ಇಲಾಖೆಯಿಂದ, ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಆಲ್ರೆಡಿ ಬಂದಿದೆ. ಈ 19ನೇ ಕಂತಿನ ಹಣಕ್ಕೆ ಎಷ್ಟು ಬೇಕೋ ಅಷ್ಟು ಆಲ್ರೆಡಿ ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದಿದೆ. ಹಣ ಬಂದೆ ಆಲ್ಮೋಸ್ಟ್ ಒಂದು 10 ದಿನ ಆಗಿದೆ. ಯಾಕಂದರೆ 18ನೇ ಕಂತಿನ ಹಣ ಹಾಗೆ 19ನೇ ಕಂತಿನ ಹಣ ಎರಡೂ ಕಂತಿನ ಹಣನೂ ಕೂಡ ಒಟ್ಟಿಗೆ ಸರ್ಕಾರ ಬಿಡುಗಡೆ ಮಾಡಿದೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ. ಆದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಅವರು 18ನೇ ಕಂತಿನ ಹಣ ಮಾತ್ರನೇ ರಿಲೀಸ್ ಮಾಡಿದರು. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರು, ಆ ಎರಡು ಕಂತಿಂದು ಬಂದಿದೆ, ಆದರೆ ನಾನು ಇವಾಗ ಒಂದು ಕಂತಿನ ಬಿಡುಗಡೆ ಮಾಡಿದ್ದೀನಿ, ಇನ್ನೂ ಒಂದು ಕಂತಿನ ಫೆಬ್ರವರಿ 2ನೇ ವಾರದಲ್ಲಿ ನಾನು ರಿಲೀಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಫೆಬ್ರವರಿ 2ನೇ ವಾರ ಇದೆ ಅಲ್ವಾ, ಇದೇ ವಾರದಲ್ಲಿ ಬರುತ್ತೆ ಅಂದರೆ ಹೇಳೋಕ್ಕಾಗಲ್ಲ, ಇವತ್ತು ಸಂಜೆಯಿಂದನೇ ಬಂದರೂ ಬರ್ಬೋದು. ಯಾಕಂದರೆ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೂ ಕೂಡ ಹಣ ರಿಲೀಸ್ ಆಗಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಆಲ್ರೆಡಿ ಟ್ರೆಸರಿಗೂ ಕೂಡ ಹಣ ಹೋಗಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ಸಿಕ್ಕಿದೆ. ಟ್ರೆಸರಿಗೆ ಹಣ ಹೋಗಿದೆ ಅಂತಂದರೆ ಯಾವ ಸಮಯದಲ್ಲಾದರೂ ಕೂಡ ಹಣ ಬರ್ಬೋದು. ಇವತ್ತು ಸಂಜೆಯಿಂದನೇ ಹಣ ಬರಬಹುದು, ನೋಡೋಣ, ವೆಯ್ಟ್ ಮಾಡೋಣ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಅದೇ ತಿಳಿಸಿರುವಂಥದ್ದು, ಹಣ ಆಲ್ರೆಡಿ ರಿಲೀಸ್ ಆಗಿದೆ, ಯಾವಾಗ ಬೇಕಿದ್ರೂ ಕೂಡ ಹಣ ಬರ್ಬೋದು, ಈ ವಾರದಲ್ಲಿ ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು ಅಂತ ಹೇಳ್ಬಿಟ್ಟು ತಿಳಿಸಿದಾರಲ್ವ. ಅಂದರೆ ಇವತ್ತು ಸಂಜೆಯಿಂದನೇ ಬರ್ಬೋದು ಅಥವಾ ನಾಳೆ ಬೆಳಗ್ಗೆಯಿಂದನೇ ಬರ್ಬೋದು. ಸೊ ಒಟ್ಟಲ್ಲಿ ಹಣ ಬಿಡುಗಡೆ ಆಗಿರೋದಂತೂ ನಿಜ. ಹಣ ಬಂದಿದೆ ಅಂದಮೇಲೆ ಯಾರಿಗೂ ಕೂಡ ಟೆನ್ಷನ್ ಬೇಡ. ಇವತ್ತು ಸಂಜೆನೋ ನಾಳೆ ಬೆಳಗ್ಗೆನೋ ಅಥವಾ ನಾಡಿದ್ದು, ಇವತ್ತು ಬುಧವಾರ ಆಗಿರೋದ್ರಿಂದ ಗುರುವಾರ, ಶುಕ್ರವಾರ, ಶನಿವಾರ ಕೇವಲ ಇನ್ನು 3 ದಿನ ಮಾತ್ರನೇ ಇರೋದಲ್ವ ಈ ವಾರ ಮುಗಿಯೋದಕ್ಕೆ. ಇನ್ನು 3 ದಿನದಲ್ಲಿ ಯಾವ ಟೈಮಲ್ಲಿ ಯಾವ ಸಮಯದಲ್ಲಾದರೂ ಕೂಡ ಹಣ ಬರ್ಬೋದು, ಓಕೆನಾ? 19ನೇ ಕಂತಿನ ಹಣ. ಇನ್ನು 20ನೇ ಕಂತಿನ ಹಣ ನೋಡೋದಾದರೆ ಅದು ಕೂಡ ಮಾರ್ಚ್ ತಿಂಗಳ ಹಣನ ಏಪ್ರಿಲಲ್ಲೇ ಕೊಡಬೇಕಲ್ವಾ. ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರು, ಇವಾಗ ಈ ತಿಂಗಳ ಸಂಬಳನ ಮುಂದಿನ ತಿಂಗಳು ಕೊಡ್ತಾರೆ. ಇವಾಗ ನೀವು ಎಲ್ಲೇ ಕೆಲಸಕ್ಕೆ ಹೋದ್ರೂ ಕೂಡ ಈ ತಿಂಗಳ ಸಂಬಳನ ಮುಂದಿನ ತಿಂಗಳೇ ಕೊಡೋದು. ಇವಾಗ ಜನವರಿ ಸಂಬಳನ ಫೆಬ್ರವರಿ 1ನೇ ತಾರೀಕು 2ನೇ ತಾರೀಕು ಕೊಡ್ತಾರೆ, ಫೆಬ್ರವರಿ ಸಂಬಳನ ಮಾರ್ಚ್ 1ನೇ ತಾರೀಕು 2ನೇ ತಾರೀಕು, ಸೊ ಈ ರೀತಿ ಕೊಡ್ತಾರಲ್ವ. ಹಂಗೆ ಅವರ ಹೇಳಿದ ಲೆಕ್ಕದಲ್ಲೇ ನೋಡಿದರೆ ಈಗ 20ನೇ ಕಂತಿನ ಹಣ ಕೂಡ ಈ ತಿಂಗಳು ಬಹುಶಃ ಎಂಡ್ ಆಗೋಷ್ಟರಲ್ಲಿ ರಿಲೀಸ್ ಆಗೋ ಚಾನ್ಸಸ್ ಇದೆ ಅಂತ ತಿಳಿದು ಬರ್ತಾ ಇದೆ. ಅಂದರೆ 100% ಫಿಕ್ಸ್ ಆಗಿ ಹೇಳೋಕ್ಕಾಗಲ್ಲ, ಒಟ್ಟಲ್ಲಿ ಈ ತಿಂಗಳು ಸಿಗಬಹುದು, ಬಿಡುಗಡೆ ಆಗಬಹುದು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಯಾಕಂದರೆ ಹಣ ಪೆಂಡಿಂಗ್ ಇಟ್ಕೊತಾ ಹೋದರೆ ಅವರಿಗೇನೆ ತುಂಬ ಹೊರೆ ಆಗುತ್ತಲ್ವ, ಅವ್ರಿಗೇನೆ ತುಂಬ ಜಾಸ್ತಿ ಅನ್ನಿಸ್ಬಿಡುತ್ತೆ. ಸೊ ಹಾಗಾಗಿ ಬಹುಶಃ ಈ ವಾರದಲ್ಲಿ 19ನೇ ಕಂತಿನ ಹಣ ರಿಲೀಸ್ ಮಾಡ್ತಾರೆ. ಈ ಮಂತ್ ಎಂಡ್ ಅಷ್ಟರಲ್ಲಿ 20ನೇ ಕಂತಿನ ಹಣ ಕೂಡ ರಿಲೀಸ್ ಮಾಡೋ ಚಾನ್ಸಸ್ ಇದೆ ಅಂತ ಹೇಳ್ಬಿಟ್ಟು ತಿಳಿದು ಬಂದಿದೆ. ಆದರೆ ನಿಜವಾಗ್ಲೂ ಖುಷಿನೇ, ಎಲ್ಲರಿಗೂ ತುಂಬ ಖುಷಿಯಾಗುತ್ತೆ. ಬಟ್ ಆಗಲಿಲ್ಲ ಅಂತಂದರೆ ಮುಂದಿನ ತಿಂಗಳು ಮೊದಲನೇ ವಾರ ಎರಡನೇ ವಾರದಲ್ಲಂತೂ ಕನ್ಫರ್ಮ್ ಆಗಿ ಹಣ ಬಂದೇ ಬರುತ್ತೆ, ಓಕೆನಾ? ಇನ್ನು 19ನೇ ಕಂತಿನ ಹಣ ನಾನು ಹೇಳ್ದಂಗೆ ಈ ವಾರದಲ್ಲಿ ಯಾವತ್ತು ಬೇಕಿದ್ರೂ ಕೂಡ ಬರ್ಬೋದು. ಇವತ್ತು ಸಂಜೆಯಿಂದನೇ 19ನೇ ಕಂತಿನ ಹಣ ಬಂದರೂ ಬರ್ಬೋದು. ಇನ್ ಕೇಸ್ ಏನಾದರೂ ಬಂತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ, ಓಕೆನಾ? ಇದಿಷ್ಟು 19, 20ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಆಯಿತು. ಹಾಗೆ ತುಂಬ ಜನ ನಮಗೆ 17ನೇ ಕಂತಿನ ಹಣ ಬಂದಿಲ್ಲ, 18ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಸರ್ಕಾರದಿಂದನೇ ಮಾಹಿತಿ ಬಂದಿರುವಂಥದ್ದು, ಅಂದರೆ ಆ ಸರ್ಕಾರದಿಂದನೇ ಒಂದಿಷ್ಟು ತೊಂದರೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಕೆಲವೊಂದಿಷ್ಟು ಜನದ ಏನಾಗಿದೆ ಅಂತಂದರೆ ಇನ್ಕಮ್ ಟ್ಯಾಕ್ಸು ಮತ್ತು GST pay ಮಾಡ್ತಾ ಇಲ್ಲ ಅಂದರೂ ಕೂಡ ಅವ್ರದ್ದೆಲ್ಲ income tax payer, GST payer ಅಂತ ಶೋ ಆಗ್ತಾ ಇದೆಯಂತೆ. ಸೊ ಅದು ನಮ್ಮ ಕಡೆಯಿಂದನೇ ತೊಂದರೆ ಆಗಿದೆ, ಅದನ್ನು ನಾವೇ ಸರಿ ಮಾಡ್ತೀವಿ, ಸರಿ ಮಾಡಿಬಿಟ್ಟು ಆದಷ್ಟು ಬೇಗನೆ ಹಣ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಈ ತಿಂಗಳು ಒಂದು 15ನೇ ತಾರೀಕಷ್ಟರಲ್ಲಿ ನಾವು ಎಲ್ಲ ಸರಿ ಮಾಡಿ ಯಾರಿಗೆಲ್ಲ ಪೆಂಡಿಂಗ್ ಇದೆ 18ನೇ ಕಂತಿನ ಹಣ ಆಗಲಿ 17ನೇ ಕಂತಿನ ಹಣ ಆಗಲಿ ಯಾರಿಗೆಲ್ಲ ಪೆಂಡಿಂಗ್ ಇದೆ ಅವರಿಗೆ ಖಂಡಿತವಾಗ್ಲೂ ಈ ತಿಂಗಳು ಅಷ್ಟರಲ್ಲಿ ಹಾಕ್ತೀವಿ ಅಂತ ಹೇಳಿದ್ದಾರೆ. ಅಂದರೆ 15ನೇ ತಾರೀಕು ಆಗ್ಬೋದು, 20, ಒಟ್ಟಿನಲ್ಲಿ ಈ ತಿಂಗಳು ಎಂಡ್ ಅಷ್ಟರಲ್ಲಿ ಬಹುಶಃ ನಿಮಗೆ ಬರ್ಬೋದು ಅಂತ ಅನಿಸುತ್ತೆ. ತುಂಬ ಜನ ಹೇಳಿದರು ನಮ್ಗೆ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ನಾನು ಚೆಕ್ ಮಾಡಿಸಿ ಅಂತ ಹೇಳಿದಾಗ ಅಲ್ಲಿ GST payer, income tax payer ಅಂತ ಬರ್ತಾ ಇದೆ, ಬಟ್ ನಾವು ಆದರೆ ಪೇ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕೇಳಿದ್ದೀರಾ. ಸೊ ಹೌದು, ಸರ್ಕಾರದಿಂದನೇ ಈ ರೀತಿ ಆಗಿದೆ ಅಂತೆ. ಸೊ ಅವರೇ ಸರಿ ಮಾಡಿ ನಿಮಗೆ ಹಣನ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ವರಿ ಬೇಡ, ಅಂದರೆ ಬೇಜಾರಾಗೋದು ಸಹಜನೇ. ಇವಾಗ ನಿಮ್ಮ ಜೊತೆಗಿರೋರಿಗೆ, ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೆಲ್ಲರಿಗೂ ಕೂಡ ಈಗ ಆಲ್ರೆಡಿ 18ನೇ ಕಂತಿನ ಹಣದವರೆಗೂ ಕೂಡ ಬಂದಿದೆ, 19ನೇ ಕಂತು ಹಣನೂ ಕೂಡ ಇವತ್ತು ನಾಳೆ ಅಷ್ಟರಲ್ಲಿ ಬರ್ಬೋದು, ಬರೋ ಚಾನ್ಸಸ್ ಇದೆ, ಬರ್ಬೋದು. ಸೊ ನಿಮಗೆ ಇನ್ನೂ 16, 17ನೇ ಕಂತಿನ ಹಣ ಬಂದಿಲ್ಲ ಅಂದಾಗ ಬೇಜಾರಾಗೋದು ಸಹಜನೇ ಅಲ್ವಾ. ಸೊ ಹಾಗಾಗಿ ಆದಷ್ಟು ಬೇಗ ನಿಮಗೂ ಬಂದರೆ ನಿಮಗೂ ಕೂಡ ಖುಷಿ ಆಗುತ್ತೆ. ಆ ಸರ್ಕಾರನೂ ಕೂಡ ತಿಳಿಸಿದೆ ಆದಷ್ಟು ಬೇಗ ಅದನ್ನು ನಾವೆಲ್ಲ ಕ್ಲಿಯರ್ ಮಾಡಿ ಆದಷ್ಟು ಬೇಗನೆ ಯಾರಿಗೆಲ್ಲ ಹಣ ಪೆಂಡಿಂಗ್ ಇದೆ ಹಾಕ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಹಾಗೆ ತುಂಬ ಜನ ನಮ್ಗೆ 14ನೇ ಕಂತು ಬಂದಿಲ್ಲ, 15ನೇ ಕಂತು, 16, 17, 18 ಬಂದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಇದ್ದೀರಾ. ನೀವು ಬಂದಿಲ್ಲ ಅಂತ ವೆಯ್ಟ್ ಮಾಡೋದು ನನ್ನ ಪ್ರಕಾರ ತುಂಬ ಲೇಟ್ ಆಗಿಬಿಡುತ್ತೆ ಅನಿಸುತ್ತೆ. ಯಾಕಂದರೆ ಕೆಲವೊಬ್ಬೊಬ್ರದ್ದು ರಿಜೆಕ್ಟು ಕೂಡ ಆಗಿದೆ ಅಪ್ಲಿಕೇಶನ್ಗಳು. ಸೊ ಹಾಗಾಗಿ ನೀವು ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡಿಸಿ, ಅಥವಾ GST payer tax payer ಅಂತ ಏನಾದರೂ ಬಂತು ಅಂದರೆ ಒಂದು ಲೆಟರ್ ಬರ್ಕೊಟ್ಟು ಬನ್ನಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಈ ರೀತಿ ನಮಗೆ 14ನೇ ಕಂತಿನ ಹಣದಿಂದ ಬಂದಿಲ್ಲ, ಚೆಕ್ ಮಾಡಿಸಿದಾಗ GST payer tax payer ಅಂತ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಲೆಟರನ್ನು ಬರೆದುಕೊಟ್ಟು ಬಂದರೆ ಅವರು ನೆಕ್ಸ್ಟ್ ಪ್ರೋಸೆಸ್ನ ಮಾಡ್ತಾರೆ. ನಿಮಗೆ ಹಣ ಬರೋ ರೀತಿ ಖಂಡಿತವಾಗ್ಲೂ ಆಗುತ್ತೆ. ನೀವು ಬಂದಿಲ್ಲ ಅಂತ ವೆಯ್ಟ್ ಮಾಡ್ತಾ ಹೋದರೆ ಎಷ್ಟು ದಿನ ಕೂಡ ಆದರೂ ಕೂಡ ಬರಲ್ಲ. ಇನ್ ಕೇಸ್ ಏನಾದರೂ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗಿತ್ತು ಅಂದರೆ, ಆಗಲ್ಲ ಆಲ್ಮೋಸ್ಟ್ ಏನಾದರೂ ಆಗಿತ್ತು ಅಂದರೆ ನೀವೇನು ಮಾಡಬೇಕಂತಂದರೆ ಮತ್ತೆ ಹೊಸದಾಗಿ ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ. ಹೊಸದಾಗಿ ಅಪ್ಲಿಕೇಶನ್ ಹಾಕಿ ಈ ತಿಂಗಳು ಹಾಕಿದ್ದೀರಾ ಅಂದರೆ ನೀವು ಅಪ್ಲಿಕೇಶನ್ ಹಾಕಿ ಒಂದು ತಿಂಗಳಾಗಬೇಕು ನಿಮಗೆ ಹಣ ಬರೋದಕ್ಕೆ. ಸೊ ಹಾಗಾಗಿ ತುಂಬ ಲೇಟ್ ಆಗಿಬಿಡುತ್ತೆ ನಿಮ್ಗೆ. ಆಲ್ಮೋಸ್ಟ್ ಒಂದು 14, 15ನೇ ಕಂತಿಂದ ಬಂದಿಲ್ಲ ಅಂತಂದರೆ, ಇನ್ ಕೇಸ್ ಏನಾದರೂ ಕ್ಯಾನ್ಸಲ್ ಆಗಿದೆ ಅಂತಂದರೆ ನಿಮಗೆ 14, 15ನೇ ಕಂತಿನ ಹಣದಿಂದ ಬರೋದಿಲ್ಲ. ನೀವು ಇವಾಗ ಮತ್ತೆ ಯಾವಾಗ ಅಪ್ಲಿಕೇಶನ್ ಹಾಕ್ತೀರಾ ಹೊಸದಾಗಿ ಅಲ್ಲಿಂದ ಮತ್ತೆ ಸ್ಟಾರ್ಟ್ ಆಗುವಂಥದ್ದು. ಸೊ ಹಾಗಾಗಿ ಬಂದು ತುಂಬ ಲಾಂಗ್ ಗ್ಯಾಪು ನಮಗೆ ಬಂದೇ ಇಲ್ಲ ಅನ್ನೋರು ಬೆಟರ್ ಅಂದರೆ ನೀವು ಒಂದ್ಸರಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಓಕೆನಾ? ಇದಿಷ್ಟು gruhalakshmi ಯೋಜನಾ 16, 17, 18ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅವರಿಗೆ ಈ ಇಷ್ಟು ಮಾಹಿತಿ ಆಯಿತು. ಇನ್ನು ಚಿನ್ನದ ಬಗ್ಗೆ ಮಾತಾಡೋಣ. ಇವಾಗ ಗೋಲ್ಡ್ ರೇಟು ನೋಡಿರ್ಬೋದು, ಸತತವಾಗಿ ಒಂದು ವಾರದಿಂದ ಈಚೆಗೆ ದಾಖಲೆ ಮಟ್ಟದಲ್ಲಿ ಏರಿಕೆಯಾಗಿದೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಇನ್ನು ಮುಂದೆ ಚಿನ್ನ ತಗೋತೀವ ಅನ್ನೋದೇ ಕನಸಾಗ್ಬಿಡುತ್ತೆ. ಯಾಕಂದರೆ ಅಷ್ಟು ಸತತವಾಗಿ ಏರಿಕೆ ಆಗ್ತಾನೆ ಇದೆ. ಇವಾಗ 9,000 ಪ್ರೆಸೆಂಟ್ ಗೋಲ್ಡ್ ರೇಟ್ ಇರುವಂಥದ್ದು. ನೀವಾಗ ಒಂದು ಓಲೆನೇ ಅಥವಾ ಒಂದು ಸರನ, ಒಂದು ಬಳೆನೇ ಏನೇ ಒಂದು ತಗೋಬೇಕು ಅಂತ ಹೋದ್ರೂ ಕೂಡ ಅದಕ್ಕೆ GST ಹಾಕ್ತಾರೆ, ಮೇಕಿಂಗ್ ಚಾರ್ಜಸ್ ಹಾಕ್ತಾರೆ, ಟ್ಯಾಕ್ಸ್ ಅಂತ ಹಾಕ್ತಾರೆ. ಸೊ ಇದೆಲ್ಲ ಆ್ಯಡ್ ಮಾಡಿದಾಗ ಏನಾಗುತ್ತೆ, 1 ಗ್ರಾಮ್ 9,000 ಇರೋದು 10,000 ದಾಟುತ್ತೆ, 10-11 ಸಾವಿರದವರೆಗೂ ಕೂಡ ಆಗೋ ಚಾನ್ಸಸ್ ಇದೆ. ಸೊ ಇವಾಗ 9,000 ಅಂತಂದರೆ 9,000ನೇ ಆಗಲ್ಲ 1 ಗ್ರಾಮ್ ತೊಗೋಬೇಕು ಅಂದರೆ. ನಾನು ಹೇಳ್ದಂಗೆ 11,000 12,000 ರೂಪಾಯಿಗೂ ಕೂಡ ಆಗುತ್ತೆ. ಮೇಕಿಂಗ್ ಚಾರ್ಜಸ್ ಮೇಲೆ ಡಿಪೆಂಡ್ ಆಗುತ್ತೆ. ಅಂದರೆ ಅದು ಡಿಸೈನ್ಸ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಅಂತಂದರೆ ಮೇಕಿಂಗ್ ಚಾರ್ಜಸ್ ಆಲ್ಮೋಸ್ಟು ಜಾಸ್ತಿನೇ ಇರುತ್ತೆ. ಸೊ ಹಂಗಾಗಿ 11,000 12,000ದವರೆಗೂ ಕೂಡ ಆಗುತ್ತೆ. ಇವಾಗ ಪ್ರೆಸೆಂಟು 10 ಗ್ರಾಮ್ ಏನಾದರೂ ನೀವು ಗೋಲ್ಡ್ ತೊಗೋಬೇಕು ಅಂತಂದ್ರೂ ಕೂಡ 1,10,000, 20,000, ಸೊ ಈ ರೀತಿ ಆಗುತ್ತೆ. 10,000, 20,000. ಸೊ ಅದ್ರ ನಾ ಹೇಳ್ದಾಗೆ ಡಿಸೈನ್ ಮೇಲೂ ಡಿಪೆಂಡ್ ಆಗುತ್ತೆ. ಬರೀ 10 ಗ್ರಾಮಿಗೆ ಇನ್ನು 100 ಗ್ರಾಮ್ ಏನಾದರೂ ತೊಗೋಬೇಕು, 100 ಗ್ರಾಮ್ ಏನಾದರೂ ಗೋಲ್ಡ್ ತೊಗೋಬೇಕು ಅಂದರೆ 10-11 ಲಕ್ಷ ರೂಪಾಯಿವರೆಗೂ ಕೂಡ ಆಗುತ್ತೆ. ಅಷ್ಟೊಂದು 10-11 ಲಕ್ಷ ಇನ್ವೆಸ್ಟ್ ಮಾಡೋದು ಅಂತಂದರೆ ಕಡಿಮೆ ಮಾತಲ್ಲ. ಸೊ ಇವಾಗ ದುಡ್ಡಿರೋ ಅಂಥವರೆಲ್ಲ ಇನ್ವೆಸ್ಟ್ ಮಾಡಿ ತೊಗೋತಾರೆ, ಅವ್ರಿಗೆ ಏನು ಅನ್ಸಲ್ಲ, ಹೆಚ್ಚಿಗೆ ಆದರೂ ತೊಗೋತಾರೆ, ಕಡಿಮೆ ಆದರೂ ತೊಗೋತಾರೆ. ಬಟ್ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿನಲ್ಲಿದ್ದೀವಿ, ತುಂಬ ಬಡವರಿದ್ದೀವಿ, ನಮಗೆ ಒಂದೊಂದು ಗ್ರಾಮ್ ತೊಗೊಳೋದು ತುಂಬ ಕಷ್ಟ. ನಮ್ಮ ಲೈಫ್ ಯಾವ ರೀತಿ ಇರುತ್ತೆ ಅಂತಂದರೆ ದಿನ ಅವಾಗ ದುಡಿಬೇಕು, ಅವಾಗ ತಂದು ಜೀವನ ಮಾಡಬೇಕು. ಅಂಥವ್ರಿಗೆ ನಿಜವಾಗ್ಲೂ ಗೋಲ್ಡ್ ತೊಗೋಬೇಕು ಅನ್ನೋದು ಕನಸು ಕನಸಾಗೆ ಉಳಿದ್ಬಿಡುತ್ತೆ. ಸೊ ಸ್ವಲ್ಪನಾದರೂ ಗೋಲ್ಡ್ ರೇಟ್ ಕಡಿಮೆ ಆಗಬೇಕು. ಇನ್ನು ಗೋಲ್ಡ್ ತಜ್ಞರೆಲ್ಲ ಹೇಳ್ತಾ ಇರುವಂಥದ್ದು ಕಡಿಮೆ ಆಗುತ್ತೆ, ಬಟ್ ಏನು ಕೆಲವೊಂದಿಷ್ಟು TV ಮಾಧ್ಯಮಗಳಲ್ಲಿ 55,000ಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಬಹುಶಃ ಅಷ್ಟೊಂದು ಕಡಿಮೆ ಆಗೋದು ಡೌಟೇನೆ. ಕೆಲವೊಂದಿಷ್ಟು ತಜ್ಞರು ಹೇಳ್ತಾ ಇದ್ದಾರೆ 7,500ಕ್ಕೆ ಬಂದು ನಿಲ್ಲಬಹುದು ಚಿನ್ನ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಈಗ ಅದಲ್ಲದೆ ಶೇರ್ ಮಾರುಕಟ್ಟೆ ಬೇರೆ ಬೇರೆ ಬಿದ್ದೋಗಿದೆ ಅಲ್ವಾ, ಸೊ ಹಂಗಾಗಿ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಬಟ್ ಇಲ್ಲಿ 24 ಕ್ಯಾರೆಟ್ ನೋಡೋದಾದರೆ 9,000 ಸಮಥಿಂಗ್ 30-40 ರೂಪಾಯಿನ ಇದೆ. ಇನ್ನು 22 ಕ್ಯಾರೆಟ್ ನೋಡೋದಾದರೆ 8,225 ರೂಪಾಯಿನೋ 29 ರೂಪಾಯಿನೋ ಸಮಥಿಂಗ್ ಏನೋ ಇದೆ. ಇಲ್ಲ, 8,290 ರೂಪಾಯಿ ಸಮಥಿಂಗ್ ಇದೆ ಪ್ರೆಸೆಂಟ್ ಇವತ್ತಿನ ಗೋಲ್ಡ್ ರೇಟು. ಸೊ ಅಷ್ಟೊಂದು ರೇಟ್ ಆದರೂ ಕೂಡ ತುಂಬಾ ಕಷ್ಟ. ನಾನು ಹೇಳ್ದಾಗೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ 1 ಗ್ರಾಮ್ ತೊಗೊಳ್ಳೋದು ತುಂಬಾ ಕಷ್ಟ ಆಗಿಬಿಡುತ್ತೆ. ಇವಾಗೆಲ್ಲ ಜನಗಳ ಅರ್ಧ ಆಸೆನೇ ಬಿಟ್ಬಿಟ್ಟಿದ್ದಾರೆ. ಗೋಲ್ಡ್ ಅಂತಂದರೆ ಅಯ್ಯೋ ಅಷ್ಟೊಂದು ದುಡ್ಡು ಕೊಟ್ಟು ಯಾರು ತೊಗೋತಾರೆ. ಇವಾಗ ಸಿಲ್ವರ್ ಜ್ಯುವೆಲರಿಗಳೆಲ್ಲ ಬಂದಿದೆ. ಸಿಲ್ವರಲ್ಲೇ ಆ ಜ್ಯುವೆಲರಿಗಳನ್ನ ಮಾಡಿ ಅದಕ್ಕೆ ಗೋಲ್ಡ್ ಕೋಟೆಡ್ನ ಗೋಲ್ಡ್ ಪಾಲಿಷ್ನ ಹಾಕ್ತಾರೆ. ಅದು ಸೇಮ್ ನೋಡೋದಕ್ಕೆ ಚಿನ್ನದ ಥರನೇ ಇರುತ್ತೆ. ಯಾರಿಗೂ ಅದು ಚಿನ್ನದ ಸಿಲ್ವರ ಆರ್ಟಿಫಿಷಿಯಲ್ ಅಂತ ಗೊತ್ತೇ ಆಗಲ್ಲ. ಪಾಲಿಶ್ ಹೋದರೆ ಮತ್ತೆ ಪಾಲಿಶ್ ಹಾಕ್ಸ್ಕೋಬೋದು, ನೋಡೋದಕ್ಕೆ ಗೋಲ್ಡ್ ಥರನೇ ಇರುತ್ತೆ. ಸೊ ಇವಾಗ ಅದು ತುಂಬಾ ಟ್ರೆಂಡ್ ಆಗಿಬಿಟ್ಟಿದೆ. ಇವಾಗ ತುಂಬ ಜನ ಏನು ಮಾಡ್ತಿದ್ದಾರೆ, ಇವಾಗ ಗೋಲ್ಡ್ ಪರ್ಚೇಸ್ ಮಾಡೋಕ್ಕಾಗಲ್ಲ ಅಂತಲೇ ಸಿಲ್ವರ್ ಮೇಲೆ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ಸಿಲ್ವರ್ ಜ್ಯುವೆಲರಿಗಳ ಮೇಲೆ. ಸೊ ಆ ರೀತಿ ಆಗ್ತಾ ಇದೆ. ಅದೇ 55,000ಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಬಟ್ ಆದರೆ ಎಲ್ಲರಿಗೂ ಖುಷಿನೇ, ಎಲ್ಲರಿಗೂ ಖುಷಿ ಆಗುತ್ತೆ, ಅಟ್ಲೀಸ್ಟ್ ಇಷ್ಟು ಕಡಿಮೆ ಆಯ್ತಲ್ಲ ಅಂತ ಹೇಳ್ಬಿಟ್ಟು. ಅಟ್ಲೀಸ್ಟ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಕೂಡ ನಾವು ಗೋಲ್ಡ್ ತೊಗೋಬೋದು ಅನ್ನೋದನ್ನು ಸ್ವಲ್ಪ ಖುಷಿ ಆಗುತ್ತೆ. ಈ ರೀತಿ ಗಗನಕ್ಕೆ ಏರ್ತಾ ಹೋದರೆ ಎಂಥವ್ರಿಗೂ ಕೂಡ ಅಯ್ಯೋ ಗೋಲ್ಡಪ್ಪ ಬೇಡ, ಅಷ್ಟೊಂದು ದುಡ್ಡು ಕೊಟ್ಟು ಯಾರು ತೊಗೋಬೇಕು ಅಂತ ಅನಿಸ್ಬಿಡುತ್ತೆ. ಸೊ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ ಅಂತ ತಿಳಿಸ್ತಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಎಷ್ಟು ಕಡಿಮೆ ಆಗುತ್ತೆ ಅಥವಾ ಮತ್ತೆ ಇನ್ನೂ ಜಾಸ್ತಿ ಆಗುತ್ತಾ ಅಂತ ಹೇಳ್ಬಿಟ್ಟು. ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಮಾಹಿತಿ ಕೂಡ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನೋಡ್ತಾ ಇದ್ದೀರಾ, Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಲೈಕ್ ಮಾಡಿ. ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ವಾಚ್ ಮಾಡ್ತಾ ಇಲ್ಲ, ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ವಾಚ್ ಮಾಡಿ, ಹಾಗೆ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.